ಹಾಯ್ ಅಲ್ಲೂ ನಮಸ್ಕಾರ ಸ್ನೇಹಿತರೆ ಏನಾಗ್ತದೆ ಫೈನಲಿ ಲಕ್ಷ್ಮಿ ಎಂಟ್ರಿಯ ಜೊತೆಗೆ ಕಾವೇರಿ ಅರೆಸ್ಟ್ ಲಕ್ಷ್ಮಿ ಮಾಡಿದ ಪ್ಲ್ಯಾನ್ಗೆ ಎಲ್ಲಿ ಕಾವೇರಿ ತಂಡ ಹೊಡಿಬೇಕಾಗಿದೆ ಹಾಗಿದ್ರೆ ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ಒಂದು ವೀಡಿಯೋವನ್ನು ಪೂರ್ತಿಯಾಗಿ ನೋಡಿ ಕಾವೇರಿ ಅನ್ಕೊಂಡಾಗ ಏನು ಕೂಡ ಆಗಲೇ ಇಲ್ಲ ಕೀರ್ತಿ ನಾಕಂದ್ರು ಕೀರ್ತಿ ಬದುಕ್ ಬಂದ್ಲು ಲಕ್ಷ್ಮೀ ನಾಕಂದ್ರು ಲಕ್ಷ್ಮಿ ಕೂಡ ಬದುಕಿ ಬರ್ತಾಳೆ ಪಾಪ ಕಾವೇರಿ ಏನು ಅಂದ್ಕೊಂಡು ಏನೇನೇನೋ ಮಾಡಿದ್ರು ಬಟ್ ಯಾವುದೂ ಕೂಡ ವರ್ಕೌಟ್ ಆಗಿಲ್ಲ ಫೈನಲಿ ಕಾವೇರಿ ಮುಖವಾಡನ ಬಟಾ ಬೈಲ್ ಮಾಡೋ ಸಮಯ ಬಂದತ್ತಾಯ್ತು ಸುಪ್ರಿತಾ ಕೀರ್ತಿ ಲಕ್ಷ್ಮಿ ಮೂವರು ಕೂಡ ಸೇರ್ಕೊಂಡಿದೆ ಮಸ್ತ್ ಪ್ಲಾನ್ ಮಾಡಿದ್ರು ಕಾವೇರಿ ತಂತ್ರವನ್ನ ರೂಪಿಸಿದ್ರೆ ಲಕ್ಷ್ಮಿ ರಣತಂತ್ರವನ್ನೇ ರಚಿಸ್ಬಿಟ್ರು ಕಾ ಲಕ್ಷ್ಮಿಯ ರಣತಂತ್ರಕ್ಕೆ ಈ ಕಡೆ ಕಾವೇರಿ ಮಖಾಡೆ ಮಲಗಬೇಕಾಯ್ತು ಕಾವೇರಿ ಮುಂದೆ ಕೀರ್ತಿ ಪ್ರತ್ಯಕ್ಷ ಆಗ್ತದಾಗೆ ಕಾವೇರಿಗೆ ಮಾತ್ರ ಅಲ್ಲ ಇಡೀ ಮನೆ ಶಾಕ್ ಆಗಿ ಶೇಕ್ ಆಗುತ್ತೆ ಕೀರ್ತಿ ಬಂದು ಹೇಳೋ ಆ ಒಂದು ಸತ್ವ ಇಡೀ ಮನೆನೇ ಅಲ್ಲಿ ಕಲ್ಲೂಲ ಮಾಡ್ಬಿಡುತ್ತ ಈ ಕಡೆ ನಂಬೋಕೆ ಸಾಧ್ಯವಾಗದ ಸ್ಥಿತಿಗೆ ತಲುಪಿಬಿಡ್ತಾನೆ ವೈಷ್ಣವ್ ಕಾವೇರಿ ಪಡ ಬ್ಯಾಟಿಂಗ್ ಮಾಡ್ತಿರುವುದು ಮೂರೇ ಮಂದಿ ಒಂದು ಅಜ್ಜಿ ವೈಷ್ಣವ್ ಕೃಷ್ಣಕಾಂತ್ ಮೂವರು ಕೂಡ ಕಾವೇರಿ ಪರುವಾಗೆ ಬ್ಯಾಟಿಂಗ್ ಮಾಡ್ತಿದ್ದಾರೆ ಆದ್ರೆ ಇವರ ಕಣ್ತರಿಸು ಕೆಲ್ಸಕ್ಕೆ ಸುಪ್ರೀತ ಮುಂದಾಗ್ತಿದ್ದಾರೆ ಕೀರ್ತಿಯಷ್ಟು ಮಟ್ಟಿಗೆ ಎಲ್ಲಾ ಸತ್ಯ ಹೇಳಿದ್ರು ವೈಷ್ಣವ್ ಕಂಡು ಕಾಣ್ದಾಗೆ ಇಲ್ಲ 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 ಅಂತ ಹೇಳ್ತಿರುವುದನ್ನ ನೋಡಿದಂತ ಸುಪ್ರೀತ ವೈಷ್ಣವ್ನ ತರಾಟೆಗೆ ತಗೋತಾರೆ ಏನ್ ಮಾಡ್ತಾರೆ ಿದ್ಯಾ ವೈಷ್ಣು ಕಣ್ಣು ಮುಂದೆ ಸತ್ಯ ಕಾಣಿಸ್ತಿದೆ ಯಾರೇ ನೋಡಿದ್ರು ಗೊತ್ತಾಗುತ್ತೆ ನಿಮ್ಮಮ್ಮ ಏನ್ ಕೆಲಸ ಮಾಡ್ತಿದ್ದಾರೆ ಅಂತ ಕಣ್ಣು ಮುಂದೆ ಸತ್ಯ ಇಷ್ಟು ಓಪನ್ ಆಗಿದ್ರು ಕ್ಲಿಯರ್ ಆಗಿದ್ರು ಕೂಡ ಒಪ್ಕೊಳ್ಳದೆ ನಮ್ಮಮ್ಮ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ ಇದೇ ಒಂದು ಮುಗ್ಧ ವ್ಯಾಮೋಹ ಪ್ರೀತಿನೇ ಪುರಾಣದಲ್ಲಿ ಅಷ್ಟೆಲ್ಲ ಮೋಸ ಆಗ್ಲಿಕ್ಕೆ ಕಾರಣ ಆಗಿರೋದು ಅದೇ ಸ್ಥಿತಿಗೆ ನೀನು ಹೋಗ್ಬೇಡ ವೈಷ್ಣು ಕಣ್ಣು ತೆರೆದು ನೋಡು ಬ್ಲೈಂಡ್ ಆಗಿ ಯಾಕೆ ಬಿಹೇವ್ ಮಾಡ್ತಿದ್ಯಾ ಹಾಗಿದ್ರೆ ಲಕ್ಷ್ಮಿ ಕೂಡ ಇವ್ರು ಹೇಳಿದ್ ಸತ್ಯನೇ ಅಂದು ಹೇಳಿದ್ಲಲ್ವ ನಮ್ಮ ಹತ್ರ ಹಾಗಿದ್ರೆ ಲಕ್ಷ್ಮಿಗೆ ಹೇಗೆ ಗೊತ್ತಿತ್ತು ಕ್ಯಾಮ್ರಾದಲ್ಲಿ ಇದ್ದು ವಿಷಯ ಇವ್ರು ಹೇಳಿದ್ರಲ್ವ ಕ್ಯಾಮ್ರಾದಲ್ಲಿ ಏನಿದೆ ಅಂತ ಅವತ್ತು ಅದನ್ನೇ ಹೇಳಿದ್ಲಲ್ವ ಅವಳು ನಾವು ಕ್ಯಾಮ್ರಾ ನೋಡದೆ ಇರಬಹುದು ಬಟ್ ಲಕ್ಷ್ಮಿ ಹೇಳಿದ್ ಮಾತ್ರ ನನ್ನ ಮಾಡ್ಕೋ ವೈಷ್ಣು ಅಂದು ಹೇಳಿದ್ದು ಕೀರ್ತಿ ಎಲ್ಲೂ ಓಡೋಗಿಲ್ಲ ಬೆಟ್ಟದಿಂದ ಕಾವೇರಿ ಅತ್ತಿ ಮತ್ತು ಕೀರ್ತಿನ ನಾನು ಕ್ಯಾಮ್ರಾದಲ್ಲಿ ನೋಡಿದೆ ಅಂದ್ಲು ಲಕ್ಷ್ಮಿ ಅದನ್ನೇ ಇಬ್ಬರು ಕೂಡ ಹೇಳ್ತಿದ್ದಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಮತ್ತು ಕೀರ್ತಿ ಈಗಲಾದ್ರೂ ಗೊತ್ತಾಗ್ತಿದ್ಯಾವ ವಿಷ್ಣು ಅಂದು ಲಕ್ಷ್ಮೀ ನಮ್ಮ ಹತ್ರ ಎಷ್ಟು ಹೇಳು ಪ್ರಯತ್ನ ಮಾಡಿದ್ಲು ಎಷ್ಟೆಲ್ಲ ಪ್ರಯತ್ನ ಮಾಡಿದ್ಲು ಅರ್ಥ ಮಾಡಿಸೋದಕ್ಕೆ ಆದರೆ ನಾವೇನು ಮಾಡಿದ್ವಿ ಯಾವುದನ್ನು ಅರ್ಥನೇ ಮಾಡಿಕೊಳ್ಳಿಲ್ಲ ಜೊತೆಗೆ ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟೆಷ್ಟೆಲ್ಲ ಪಾಡ್ ಅಂತ ಗೊತ್ತಿದೆಯಾ ನಿನಗೆ ಕೊನೆಗೆ ಆಶ್ರಮದಲ್ಲಿ ಹುಚ್ಚಿಯಾಗಿ ಅಂದರೂ ಹುಚ್ಚಿ ಥರ ಇದ್ಲು ಯಾಕೆ ಕೀರ್ತಿಗೋಸ್ಕರ ಕೀರ್ತಿನ ಹುಡುಕ್ಬೇಕು ಅಂತ ಆದರೆ ಇಂದು ಏನಾಗಿದೆ ನೋಡಿದ್ಯಾ ಅಲ್ವಾ ಕೀರ್ತಿ ನಮ್ಮ ಎದುರುಗಡೆ ಇದ್ದಾಳೆ ಆದರೆ ಲಕ್ಷ್ಮಿ ನಮ್ಮ ಮುಂದೆ ಇಲ್ಲ ದಯವಿಟ್ಟು ಕಣ್ತಿರೋದು ನೋಡು ಅಂತ ಸುಪ್ರೀತ ಹೇಳ್ತಿದ್ದಾಗೆ ಕಾವೇರಿ ಅವ್ರಿಗೆ ಏನಪ್ಪ ಇದು ನನ್ನ ಮಗ ಸುಪ್ರೀತ ಮಾತನ್ನು ಕೇಳ್ತಿದ್ದಾನಲ್ಲ ಏನು ಮಾಡಲಿ ನಾನು ಅಯ್ಯೋ ಮಗಡೆ ಸುಪ್ರೀತಾ ಮಾತನ್ನು ಕೇಳಬೇಡ ನೀನು ನನ್ನನ್ನು ಬಂದು ಪ್ರಶ್ನೆ ಮಾಡಬೇಡ ಅಂತ ಕಾವೇರಿ ಅನ್ಕೊಳ್ತಿದ್ದಾರೆ ಈ ಕಡೆ ಸುಪ್ರೀತಾ ಅವ್ರು ಕೂಡ ನೋಡು ವೈಷ್ಣು ಲಕ್ಷ್ಮಿಗೋಸ್ಕರ ಏನಾದರೂ ಅಟ್ಲೀಸ್ಟ್ ನಿಮ್ಮನೇ ಹೋಗಿ ಪ್ರಶ್ನೆ ಮಾಡು ಹೋಗು ವೈಷ್ಣವ್ ಅಂತಿದ್ದಾಗೆ ಏನು ಮಾಡಬೇಕು ನನಗೆ ಗೊತ್ತಾಗ್ತಿಲ್ಲ ಈ ಕಡೆ ಅತ್ತೆ ಹೇಳ್ತಿರೋದು ನೋಡಿದ್ರೆ ಖಂಡಿತ ನಿಜ ಅನ್ನಿಸ್ತದೆ ನಮ್ಮಮ್ಮ ಅಂತ ಕೆಲಸ ಮಾಡೋಕ್ಕೆ ಸಾಧ್ಯನ ಏನ್ ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ ಅಮ್ಮನ್ ಮುಂದೆ ಹೋಗಿ ನಿಂತ್ಕೊತಾನೆ ವೈಷ್ಣವ್ ನೀರ ನೀರವಾಗಿ ಅಮ್ಮನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಶ್ನೆ ಮಾಡ್ತಿದ್ದಾನೆ ಅಮ್ಮ ದಯವಿಟ್ಟು ನಿಜ ಒಪ್ಕೊಂಡ್ಬಿಡು ಕೀರ್ತಿ ಹೇಳಿದ ವಿಶ್ವದಲ್ಲಿ ಒಂದಾದ್ರೂ ನೀನ್ ಮಾಡಿದ್ಯಾ ಅಂತ ಆದ್ರೆ ಕಾವರಿ ಹೇಳುದು ಎಂದಿನಂದ್ರೆ ಪುಟ ನಾನು ಏನೇ ಮಾಡಿದ್ರು ನೀನ್ ಗೋಸ್ಕರನೇ ಏನೇ ಮಾಡಿದ್ರು ನೀನು ಒಳಿತಗೋಸ್ಕರನೇ ಅನ್ನೋ ಒಂದೇ ಮಾತು ಕುಸ್ತು ಹೋಗ್ತಾನೆ ವೈಷ್ಣವ್ ಕಾಲಿಟ್ಕೋತಾನೆ ಮಂಡಿ ಹುಡ್ಕೋತಾನೆ ಮಂಡ್ಯವ್ರಿಗೆ ಅಮ್ಮ ದಯವಿಟ್ಟು ಸತ್ಯ ಒಪ್ಕೊಂಬಳು ಏನಾದರೂ ಮಾಡಿದ್ರೆ ಅಂತ ಅಲ್ಲೂ ಕೂಡ ಕಾವೇರಿ ಹೇಳುವುದು ಏನು ಮಾಡಿಲ್ಲ ಅಂತಾನೆ ಈ ಕಡೆ ಕೀರ್ತಿ ಹೊಡಿತಾಳೆ ಚಪ್ಪಾಳೆನಾ ಸುಭ ವೈಷ್ಣಿನು ಯಾರಾದ್ರೂ ಕಳ್ರು ಕೊಲೆಗಾರರು ನಾವು ಕೊಲೆ ಮಾಡಿದೀನಿ ಕಳ್ತನು ಮಾಡಿದೀನಿ ಅಂತ ಒಪ್ಕೊಳಕ್ ಸಾಧ್ಯ ಅದರಲ್ಲೂ ಕಾವೇರಿ ಅಂಟ ಕಾವೇರಿ ಅಂಟಿ ಎಂದೂ ಕೂಡ ಬದ್ಲಾಗೋ ಜಾಯಿಮಾನೆನೆ ಅಲ್ಲ ಈಗ್ಲೂ ಬದ್ಲಾಗಲ್ಲ ಮುಂದೆ ಕೂಡ ಬದ್ಲಾಗಲ್ಲ ಕಾವೇರಿ ಆಂಟಿ ತನ್ನ ಮಾಡಿದ ಕೆಲಸನ ಒಕ್ಕೊಂಡು ಯಾವ ಮನಸ್ಥತೆ ಇಟ್ಕೊಂಡು ಕೇಳ್ತಿದ್ಯಾ ವೈಷ್ಣವಿನು ಅಂತ ಕೀರ್ತಿ ವೈಷ್ಣವನ ಪ್ರಶ್ನೆ ಮಾಡ್ತಿದ್ದಾಳೆ ಎತ್ತ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಒಂದು ದೊಡ್ಡ ಸತ್ಯವನ್ನು ಸ್ಫೋಟಿಸಿದ್ದಾರೆ ಅದ ಲಕ್ಷ್ಮೀ ನನ್ನನ್ನು ಕರೆಸಿದ್ದು ಅಂತ ಈ ಒಂದು ವಿಷಯ ಗಂಗಕ್ಕನಲ್ಲಿ ಆತಂಕ ಹುಡ್ಸುತ್ತೆ ದಿಗಿಲು ಹುಡ್ಸುತ್ತೆ ಅನುಮಾನ ತರಿಸುತ್ತೆ ಆ ಅನುಮಾನ ಕ್ಷಣ ಮಾತ್ರದಲ್ಲಿ ತೆಗೆದು ಹಾಕ್ಬಿಡ್ತಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ ತಲೆನ ಓಡಿಸಿದ್ದೆ ನನ್ನ ಕರೆಸಿದ್ದು ಲಕ್ಷ್ಮಿಯಲ್ಲ ನೀನು ಅಂದ್ಬಿಡ್ತಾರೆ ಓ ಇವ್ರಿಗೆ ತಲೆ ಕೆಟ್ಟಿದ್ದೆ ಇರೋರಷ್ಟರೆಲ್ಲ ಹೇಳ್ತಾರೆ ಅಂತ ಗಂಗಕ್ಕ ಕೂಡ ಸುಮ್ಮನಾಗ್ಬಿಡ್ತಾರೆ ತದನಂತರ ಪೊಲೀಸ್ ಅವರ ಎಂಟ್ರಿ ಆಗುತ್ತೆ ಪೋಲೀಸ್ ಅವ್ರನ್ನ ನೋಡ್ತಿದ್ದಾಗೆ ಗಂಗಕ್ಕ ಶಾಕ್ ಆಗ್ತಾರೆ ಇಲ್ಲಿ ಕಾವೇರಮ್ಮ ಸುಪ್ರೀತಮ್ಮ ಮರ ವೈಷ್ಣವಣ್ಣ ದಯವಿಟ್ಟು ಬನ್ನಿ ಯಾರ್ ಬಂದಿದ್ದಾರೆ ನೋಡಿ ಇಲ್ಲಿ ಅಂತ ಎಲ್ಲರೂ ಓಡ್ ಬರ್ತಾರೆ ಪೊಲೀಸ್ ಅವರು ಪೊಲೀಸ್ ಅವ್ರನ್ನ ನೋಡಿದ್ದೆ ಯಾರಿಗೆ ಎಷ್ಟು ಶಾಕ್ ಆಗುತ್ತೋ ಕಾವೇರಿ ನಿಂತಲ್ಲೇ ಬೆಳಿತು ಹೋಗ್ತಿದ್ದಾರೆ ಕಡೆ ಪೊಲೀಸ್ ಅವರು ಯಾರ್ ಕರ್ಸಿದ್ದು ಅಂತದಾಗೆ ಕೀರ್ತಿ ನಾನೇ ಕರೆಸಿದ್ದು ಅಂತಾರೆ ಈ ನಮ್ಮ ಸಣ್ಣ ವಿಶ್ವಕ್ಕೆ ಇವ್ರನ್ನೆಲ್ಲ ಯಾಕೆ ಅಂದಾಗ ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದಾಗ ಇದು ಸಣ್ಣ ವಿಶ್ವನ ಕಾವೇರಿ ಆಂಟಿಗೆ ರಕ್ತ ದುಚಿ ಹತ್ತು ಬಿಟ್ಟದ ಈಗಲೂ ಮುಂದೇನು ಇದೇ ಕೆಲಸ ಮಾಡ್ತಾರೆ ಇನ್ನೂ ಬೇರೆನೂ ಮಾಡ್ತಾರೆ ನೋಡೋ ಇನ್ಸ್ಪೆಕ್ಟರ್ ಇವರೇ ನನ್ನ ಮೇಲೆ ಮರ್ಡರ್ ಅಟ್ಯಾಕ್ ಮಾಡಿದ್ದು ದಯವಿಟ್ಟು ಇವರನ್ನ ಅರೆಸ್ಟ್ ಮಾಡಿ ಇವರೇ ಕಾವೇರಿ ಆಂಟಿ ಅಂತ ಹೇಳ್ತಿದ್ದಾರೆ ಈ ಕಡೆ ಅಜ್ಜಿ ಅಂತೂ ನಮ್ಮ ಮನೇಲಿ ಹಾಡು ಬೆಳೆದ್ ಹುಡುಗಿಯ ಅಂತ ಅನ್ಕೊಂಡ್ರೆ ನನ್ನ ಮಗಳನ್ನ ಅರೆಸ್ಟ್ ಮಾಡೋಕೆ ಪೊಲೀಸ್ ಅವ್ರನ್ನ ಕರೆಸಿದ್ಯಾ ಅಂತಿದ್ದಾರೆ ಕಾವೇರಿ ಅಂತೂ ಏನು ಮಾಡಲಿ ನಾನು ನಾನು ಮಾಡ್ಕೊಂಡಿದ ಕರ್ಮ ಏನು ಅಂತ ಅಂದ್ಕೊಂಡು ತನ್ನ ಪರಿಸ್ಥಿತಿಗೆ ತಾನೇ ಶೋಕವನ್ನು ವ್ಯಕ್ತಪಡಿಸ್ತಿದ್ದಾರೆ ಈ ಕಡೆ ನಮ್ಮದು ಪ್ರೆಸ್ಟೀಜಿಯಸ್ ಫ್ಯಾಮಿಲಿ ರೆಸ್ಪೆಕ್ಟೆಡ್ ಫ್ಯಾಮಿಲಿ ದಯವಿಟ್ಟು ಇನ್ಸ್ಪೆಕ್ಟರ್ ಏನು ಒಂದು ಸಣ್ಣ ಮಿಸ್ಕನ್ಸೆಪ್ಷನ್ ಆಗಿದೆ ನಮ್ಮಲ್ಲೇ ನಾವು ಸರಿ ದಯವಿಟ್ಟು ನೀವು ಇಲ್ಲಿಂದ ಹೊರಡ್ಬೋದು ಅಂತ ಕೃಷ್ಣಕಾಂತ ಹೇಳ್ತಾರೆ ಊಟಕ್ಕೆ ಮಾಡಕ್ ಬಂದಿದ್ದೀರಾ ಅಂತ ನಾನಿಲ್ಲಿ ಅಕ್ಯೂಸ್ಡ್ ನಡ್ಕೊಂಡು ಬಂದಿರು ಅರೆಸ್ಟ್ ಮಾಡೋದಕ್ಕೆ ಅವ್ರ ಅವ್ರ ಮೇಲೆ ಕಂಪ್ಲೇಂಟ್ ಫೈಲ್ ಆಗಿದೆ ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾರೆ ನೋಡು ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿ ಕಾವೇರಿ ಆಂಟಿನ ಅಂತ ಕೀರ್ತಿ ಹೇಳ್ತಾಳ ಈ ಕಡೆ ಕಾವೇರಿ ಅಂತೂ ಹೆದ್ರೋಗ್ತಾ ಇದ್ರೆ ಕಾನ್ಸ್ಟೇಬಲ್ ಲೇಡಿ ಕಾನ್ಸ್ಟೇಬಲ್ಸ್ ನ ಕರ್ಕೊಂಡ್ ಬಂದಿದ್ದಾರೆ ಪೊಲೀಸ್ ಅವ್ರು ಲೇಡಿ ಕಾನ್ಸ್ಟೇಬಲ್ ಹೋಗಿದ್ದೆ ಈ ಕಡೆ ಕಾವೇರಿನ ಅರೆಸ್ಟ್ ಮಾಡೋಕೆ ಹೋದ್ರೆ ಕಾವೇರಿ ಎದ್ನೋ ಬಿದ್ದನೋ ಅಂತ ಓಡ್ಬಿಡ್ತಾರೆ ಒಳಗಡೆ ಹೋಗಿದ್ದು ಕಾವೇರಿನ ಸುಮ್ಮನೆ ಬಿಡ್ತಾರೆ ಖಂಡಿತ ಇಟ್ಕೊಂಡು ಎಳ್ಕೊಂಡು ಬರ್ತಿದ್ರೆ ಈ ಕಡೆ ವೈಷ್ಣು ಬೇಡ ಸರ್ ಬಿಟ್ಬಿಡಿ ಏನೇ ಇದ್ರು ಮಾತಾಡೋಣ ಅಂತಿದ್ದಾರೆ ಕೀರ್ತಿನ ಕೀಳ್ಕೊತಿದ್ದಾರೆ ಕೀರ್ತಿ ಅಂತೂ ಯಾರು ಮಾತುಕೊಂಡು ಕಿವಿಗೆ ಹಾಕೋತಿಲ್ಲ ಈ ಕಡೆ ಕಾವೇರಿ ಅವರಂತೂ ನೀನು ಮಾಡಿಲ್ಲ ನಾನು ಕಾಪಾಡು ನನ್ನ ಕಾಪಾಡು ಅಂತ ಕಣ್ಣೀರು ಹಾಕ್ತಿದ್ದಾರೆ ಹೊರಗಡೆ ಜನ ಎಲ್ಲ ನೋಗ್ತಿದ್ದಾರೆ ಅವರು ಇಟ್ಕೊಂಡು ಎಳ್ಕೊಂಡು ಹೊರಗಡೆ ಬಂದೇ ಬಿಟ್ಟರು ಎಳ್ಕೊಂಡು ಒಳಗಡೆ ಕಾ ಪೊಲೀಸ್ ಜೀಪ್ಗೆ ಹತ್ತಿಸ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಕಾವೇರಿಯವರು ಡೋನೆ ಬರೀತಿದ್ದಾರೆ ನಾನು ಕಾಪಾಡು ಪುಟ್ಟ ನಾನು ಕಾಪಾಡು ಅಂತ ಈ ಕಡೆ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಈ ಕಡೆ ಕೀರ್ತಿಯಂತೂ ತನ್ನ ಸಾವನ್ನು ವಹಿಸಿದ ಕಾವೇರಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾಳೆ ಪಾಪದ ಕೂಡ ತುಂಬಿದ್ದಾಯ್ತು ಕಾವೇರಿದು ಕಾವೇರಿ ಐ ಆಟಕ್ಕೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದು ಕೀರ್ತಿನ ಖಂಡಿತ ಇಲ್ಲ ಈ ಎಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಆದ್ರೆ ಲಕ್ಷ್ಮಿ ಇನ್ನೂ ಕೂಡ ಆಬ್ಸೆನ್ಸ್ ಇದೆ ಇನ್ನೂ ಕೂಡ ಲಕ್ಷ್ಮಿ ಬಂದಿಲ್ಲ ಹಾಗಿದ್ರೆ ಕಾವೇರಿ ಹೋಗ್ತಿದ್ದಾಗೆ ಲಕ್ಷ್ಮಿ ಎಂಟ್ರಿ ಆಗತ್ತ ಈ ಕಡೆ ಲಕ್ಷ್ಮಿನ ನೋಡ್ತಿದ್ದಾಗೆ ವೈಷ್ಣು ಫುಲ್ ಖುಷಿಯಾಗಿಬಿಡ್ತಾರೆ ತನ್ನ ಹೆಂಡತಿ ಬಂದು ಅಂತ ಹೇಳಿ ಹಾಗಿದ್ರೆ ಅಥವಾ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಲಕ್ಷ್ಮಿ ಇದ್ದಾಳೆ ಅಲ್ಲಿ ಶೋ ಕೊಡೋಕ್ಕೆ ರೆಡಿಯಾಗಿದ್ದಾಳೆ ಲಕ್ಷ್ಮಿ ಏನು ಕತೆ ಏನು ಕಾವೇರಿನ ಹೇಗೆ ಮಖಡೆ ಮಲಗಿಸಿದ್ರು ಮುಂದೆ ಯಾವ ರೀತಿಯ ಟ್ವಿಸ್ಟ್ ಕೊಟ್ಟು ಈ ಕಡೆ ಲಕ್ಷ್ಮಿ ಮನೆಗೆ ಎಂಟ್ರಿ ಕೊಡ್ತಾಳೆ ಏನಾಗುತ್ತೆ ಅಂತಂದ ನಮಗೆ